ಶೈಲಪುತ್ರಿಯ ಪಯಣ ಸತಿಯಿಂದ ಪಾರ್ವತಿಯವರೆಗೆ. ನವರಾತ್ರಿಯ ಅದ್ಭುತವಾದ ಹಬ್ಬದಲ್ಲಿ ನಾವು ಘಟಸ್ಥಾಪನ ಆಚರಣೆಯನ್ನು ಆಚರಿಸುತ್ತೇವೆ. ಈ ದಿನವು ದುರ್ಗಾದೇವಿಯನ್ನು ಗೌರವಿಸುತ್ತದೆ. ಆಕೆಯ ಮೊದಲ ರೂಪವಾದ ಮಾತೆ ಶೈಲಪುತ್ರಿಯ ಮೇಲೆ ಕೇಂದ್ರೀಕರಿಸುತ್ತದೆ. ಅವಳು ಹಿಮಾಲಯದ ರಾಜನ ಮಗಳಾಗಿ ಜನಿಸಿದ್ದಳು ಹಾಗೂ ಆಕೆ ಶಕ್ತಿ ಮತ್ತು ಶುದ್ಧತೆಯನ್ನು ಸಂಕೇತಿಸುತ್ತಾಳೆ. ತನ್ನ ಹಿಂದಿನ ಜನ್ಮದಲ್ಲಿ ಶೈಲಪುತ್ರಿಯು ಶಿವನನ್ನು ಪ್ರೀತಿಸಿದ ದೇವಿ ಸತಿಯಾಗಿದ್ದಳು. ಆಕೆಯ ತಂದೆ ರಾಜ ದಕ್ಷ ಅವರ ಪ್ರೀತಿಯನ್ನು ಒಪ್ಪಲಿಲ್ಲ. ದಕ್ಷ ರಾಜನು ಆಯೋಜಿಸಿದ್ದ ಮಹಾಯಜ್ಞದಲ್ಲಿ ಶಿವನನ್ನು ಆಹ್ವಾನಿಸದಿದ್ದರೂ ಸತಿಯು ಆ ಯಜ್ಞಕ್ಕೆ ಬಂದು ಅನೇಕ ಅವಮಾನಗಳನ್ನು ಎದುರಿಸಿದಳು. ಆ ಅವಮಾನ ತಾಳಲಾರದೆ ಯಜ್ಞದ ಬೆಂಕಿಗೆ ಹಾರಿದಳು. ಆಗ ಶಿವನು ಕೋಪಗೊಂಡು ದಕ್ಷನನ್ನು ಸಂಹರಿಸಲು ವೀರಭದ್ರನನ್ನು ಕಳುಹಿಸಿದನು. ಇದು ದಕ್ಷನ ಅವನತಿಗೆ ಕಾರಣವಾಯಿತು. ಸತಿಯ ಬೂದಿಯಿಂದ ಹೊಸ ಜೀವ ಹೊರಹೊಮ್ಮಿತು. ಮುಂದಿನ ಜನ್ಮದಲ್ಲಿ ಸತಿ ಶೈಲಪುತ್ರಿಯಾಗಿ ಮರುಜನ್ಮ ತಾಳಿದಳು. ಆಕೆ ತನ್ನ ಭಕ್ತಿ ಮತ್ತು ತಪಸ್ಸಿನ ಮೂಲಕ ಮಾತೆ ಪಾರ್ವತಿಯಾಗಿ ಶಿವನೊಂದಿಗೆ ಮತ್ತೆ ಒಂದಾದಳು. ಅವರಿಗೆ ಗಣೇಶ ಮತ್ತು ಸುಬ್ರಹ್ಮಣ್ಯ ಎಂಬ ಇಬ್ಬರು ಗಂಡು ಮಕ್ಕಳಾದರು. ನವರಾತ್ರಿಯ ಸಮಯದಲ್ಲಿ ಪ್ರೀತಿ ಮತ್ತು ಸ್ಥಿತಿಸ್ಥಾಪಕತ್ವದ ಈ ಸ್ಫೂರ್ತಿದಾಯಕ ಪ್ರಯಾಣವನ್ನು ನೆನೆದು ನವರಾತ್ರಿಯನ್ನು ಆಚರಿಸೋಣ. ಮಾತೆ ಶೈಲಪುತ್ರಿಯ ಚೈತನ್ಯವು ನಿಮಗೆ ಮಾರ್ಗದರ್ಶನ ನೀಡಲಿ.